ನಮಸ್ಕಾರ. ಮಲ್ಲಿಗೆಯ ಸಂಪಾದಕರಾಗಿದ್ದ ಮತ್ತು ಚಲನಚಿತ್ರರಂಗದ ಅನೇಕ ಒಳ ಸುಳಿಗಳನ್ನು ಬಲ್ಲ ಶ್ರೀಧರ ಮೂರ್ತಿಯವರ ಲೇಖನ ಇದು ನನಗೆ ಸಿಕ್ತು. ಗಂಗಾಧರ ಮಡಿವಾಳೇಶ್ವರ ತುರುಮುರಿ ಅಂತ. ಮೊದಲು ಇವ್ರ ಬಗ್ಗೆ ಒಂಚೂರು ಹೇಳ್ಬಿಡ್ತೀನಿ, ಮಾಡಿರೋ ಕೆಲಸ ಏನು ಅಂತ, ಆಮೇಲೆ ಓದ್ರು ಗೊತ್ತಾಗುತ್ತೆ. ಬಾಣಭಟ್ಟ ಮತ್ತು ಭೂಷಣ ಭಟ್ಟ ತಂದೆ ಮಗ. ಅವರು ಕ್ರಿಸ್ತಪೂರ್ವ ಏಳನೇ ಶತಮಾನದಲ್ಲಿ ಕಾದಂಬರಿ ಅಂತ ಒಂದು ಗದ್ಯ ಕಾವ್ಯವನ್ನು ಬರೀತಾರೆ. ಕಾದಂಬರಿ ಅಂದರೆ ರಾಜ್ಕುಮಾರಿ ಹೆಸರು, ಅದು ಗಂಧರ್ವ ರಾಜ್ಕುಮಾರಿ ಹೆಸರು. ಅದು ಎಷ್ಟು ಜಟಿಲವಾಗಿದೆ ಅಂದರೆ ಪಾಶ್ಚಾತ್ಯ ವಿಮರ್ಶಕರು ಕೂಡ ಸಂಸ್ಕೃತ ಗದ್ಯವನ್ನು ಒಳಹೊಕ್ಕರೆ ಹೊರಬರಲು ದಾರಿ ಕಾಣದ ಕಗ್ಗಾಡಿನಂತಿದೆ ಅಂತ ಹೇಳಿ ವರ್ಣಿಸ್ತಾರೆ. ಅದನ್ನು ಕನ್ನಡಕ್ಕೆ ನಾಗವರ್ಮ ಚಂಪುಗೆ ಬಹಳ ಸೊಗಸಾಗಿ ತಂದಿದ್ದಾನೆ. ನಾಗವರ್ಮ ಬೇಕಾದಷ್ಟು ಬದಲಾವಣೆಗಳನ್ನು ಮಾಡಿದ್ದಾನೆ. ಅವನಿಗೆ ತುಂಬ ಸೊಗಸಾದ ಕಾವ್ಯ. ನಾಗವರ್ಮನ ಕಾವ್ಯ ಓದ್ಬಿಟ್ರೆ ಈ ಬಾಣಭಟ್ಟನ ಬಗ್ಗೆ ನಾವು ಹೇಳಿರೋ ಮಾತುಗಳೆಲ್ಲ ಸುಳ್ಳು ಅನ್ನಿಸ್ಬಿಡುತ್ತೆ. ಆದ್ದರಿಂದ ಬಾಣಭಟ್ಟನ ಅನುವಾದ, ಬಾಣಭಟ್ಟನ ಗದ್ಯ ಕಾವ್ಯದ ಅನುವಾದವನ್ನು ಮಾಡಿದವರಲ್ಲಿ ಒಬ್ಬರು, ತುಂಬ ಜನ ಮಾಡಿದ್ದಾರೆ. ಇದು ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರು. ಇವ್ರನ್ನ ಒಂದು ಸಲ ನಮಗೆ ಪಠ್ಯವಾಗಿ ಕೂಡ ಇಟ್ಟಿದ್ದರು. ಅವ್ರ ಬಗ್ಗೆ ಇದೊಂದು ಲೇಖನ ಇದೆ. ಇದು ಮರುಮುದ್ರಣನೇ ಕಂಡಿರಲಿಲ್ಲ ತುಂಬ ದಿವಸದಿಂದ. ಅದಕ್ಕೆ ಅವ್ರು ಹೇಳ್ತಾರೆ, ಇದೊಂದು ಸಂತೋಷದ ಸಂಗತಿ. ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ, ನೋಡಿ ಎಷ್ಟು ವರ್ಷ ಆಯಿತು, ಸಾವಿರದ ಎಂಟುನೂರ ಎಪ್ಪತ್ತು ಅಂತಂದರೆ ಹತ್ತತ್ರ ನೂರೈವತ್ತು ವರ್ಷ ಆಯ್ತಲ್ವೇ. ಗಂಗಾಧರಯ್ಯ ತುರುಮುರಿಯವರು ಕನ್ನಡಿಸಿದ ಬಾಣನ ಕಾದಂಬರಿ ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಮರುಮುದ್ರಣಗೊಂಡು ಮತ್ತೆ ಕನ್ನಡಿಗರಿಗೆ ಲಭ್ಯವಾಗಿದೆ. ನಾಗವರ್ಮನ್ ಚಂಪು ಓದೋದೇ ಬೇರೆ ರೀತಿಯ ಅನುಭವ, ಬಾಣಭಟ್ಟನ ನೇರ ಅನುವಾದ ಓದೋದೇ ಬೇರೆ ರೀತಿಯ ಅನುಭವ. ಈಗಿನ ಪೀಳಿಗೆಯವರಿಗೆ ಗಂಗಾಧರಯ್ಯ ತುರುಮುರಿಯವರ ಪರಿಚಯ ಇರಲಾರದು. ಕ್ರಿಸ್ತಶಕ ಸಾವಿರದ ಎಂಟುನೂರ ಇಪ್ಪತ್ತೇಳರ ಮಾರ್ಚಿ ಹದಿನಾರರಂದು ಜನಿಸಿದ ಗಂಗಾಧರಯ್ಯನವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ತುರುಮುರಿಯವರು. ತುರುಮುರಿ ಅನ್ನೋದೊಂದು ಊರು. ತಂದೆ ಚೆನ್ನಬಸಪ್ಪ. ಇವರು ಅಥಣಿಯ ಹಿರಿಯ ಮಠದ ಮಡಿವಾಳ ಸ್ವಾಮಿಗಳಿಗೆ ದತ್ತು ನೀಡಲ್ಪಟ್ಟಿದ್ದರು. ಆಗಿನ ಉತ್ತರ ಕರ್ನಾಟಕದ ಅನಿವಾರ್ಯತೆಯಂತೆ ಇವರ ಶಿಕ್ಷಣವು ಮರಾಠಿಯಲ್ಲಿಯೇ ನಡೆದರೂ, ಉತ್ತರ ಕರ್ನಾಟಕ ಅಂದರೆ ಎಲ್ಲ ಮರಾಠಿ ಅಂತ ಆಗೋಗ್ಬಿಟ್ಟಿತ್ತು ಅವಾಗ, ಇವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ. ಮಡಿವಾಳ ಸ್ವಾಮಿಗಳ ನೆರವಿನಿಂದ ಸಂಸ್ಕೃತ ಮತ್ತು ಕನ್ನಡದಲ್ಲಿ ಅಪಾರ ಪಾಂಡಿತ್ಯವನ್ನು ಸಂಪಾದಿಸಿದರು. ದೇಶೀಯ ಶಾಲೆಗಳು ಆರಂಭವಾದಂತೆ ಸ್ಥಾನಿಕ ಪಂಡಿತರಿಗೆ ಉಪಾಧ್ಯಾಯರಾಗುವ ಅವಕಾಶಗಳು ದೊರಕಲಾರಂಭಿಸಿದವು.
ಗಂಗಾಧರಯ್ಯನವರು ಹೀಗೆ ಹುನಗುಂದದಲ್ಲಿ ಅಧ್ಯಾಪಕರಾಗಿ ಬಹುಬೇಗ ಸೇವಾ ಬಡ್ತಿಯನ್ನು ಪಡೆದು ಮುಖ್ಯೋಪಾಧ್ಯಾಯರಾದರು. ಹುನಗುಂದ ಅನ್ನೋದು ಒಂದು ಊರು. ಅಲ್ಲಿಂದ ಬೆಳಗಾವಿ ನಾರ್ಮಲ್ ಸ್ಕೂಲ್ಗೆ ವರ್ಗವಾಗಿ ಬಂದವರು ಸ್ವಸಾಮರ್ಥ್ಯದಿಂದ ಇಂಗ್ಲಿಷ್ ಕಲಿತು ಕನ್ನಡ ಅಸಿಸ್ಟೆಂಟ್ ಟ್ರಾನ್ಸ್ಲೇಟರ್ ಆದರು. ಬೆಳಗಾವಿಯಿಂದ ಮುಂದೆ ಅಸಿಸ್ಟೆಂಟ್ ಟ್ರಾನ್ಸ್ಲೇಟರ್ ಕಚೇರಿಯು ಧಾರವಾಡಕ್ಕೆ ಸ್ಥಳಾಂತರಗೊಂಡಿದ್ದರಿಂದ ಇವರು ಧಾರವಾಡಕ್ಕೆ ಬಂದರು. ತಮ್ಮ ಕಾಲದ ಶ್ರೇಷ್ಠ ವಿದ್ವಾಂಸರು ಎಂದು ಹೆಸರು ಪಡೆದಿದ್ದ ಇವರು ತಮ್ಮ ಐವತ್ತನೆಯ ವಯಸ್ಸಿನಲ್ಲಿಯೇ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಅಕ್ಟೋಬರ್ ಐದರಂದು ಅಕಾಲಿಕವಾಗಿ ನಿಧನರಾದರು. ಕನ್ನಡ ಸಾಹಿತ್ಯಕ್ಕೆ ಅವರಿಂದ ದೊರಕಬೇಕಾಗಿದ್ದ ಇನ್ನೂ ಅನೇಕ ಮಹತ್ತರ ಕೊಡುಗೆಗಳು ತಪ್ಪಿ ಹೋದವು. ಗಂಗಾಧರಯ್ಯನವರು ಅಂದಿನ ಮಠ ಪತ್ರಿಕೆ, ಶಾಲಾ ಪತ್ರಿಕೆ ಅಂತ ಶಾಲೆ ಹೊರಡಿಸ್ತಾ ಇದ್ದ ಪತ್ರಿಕೆಗೆ ಮಠ ಪತ್ರಿಕೆ ಅಂತ ಕರೀತಿದ್ರಂತೆ. ರಸಿಕರಂಜಿನಿ ಕರ್ನಾಟಕದ ಕರ್ನಾಟಕ ಜ್ಞಾನಮಂದಿರಿಯ ಸಂಪಾದಕರಾಗಿ ಹೊಸಗನ್ನಡದ ಅರುಣೋದಯವನ್ನು ಸಾರುವ ಬಹಳ ಮುಖ್ಯವಾದ ಕೆಲಸವನ್ನು ಮಾಡಿದರು. ಶಬ್ದಮಣಿ ದರ್ಪಣದ ಪರಾಮರ್ಶನ ಕೃತಿ ಭಾಷಾ ದರ್ಪಣ ಅವರ ಬಹಳ ಮುಖ್ಯ ಕೊಡುಗೆ. ಆಧುನಿಕ ಕನ್ನಡದಲ್ಲಿ ಕವಿತೆಗಳು ಹೇಗೆ ರೂಪುಗೊಳ್ಳಬೇಕು ಎಂದು ಚಿಂತಿಸಿದ ಮೊದಲಿಗರಲ್ಲಿ ಇವರೂ ಒಬ್ಬರು. ಅವರ ಕನ್ನಡದ ಕವಿತಾ ಪದ್ಧತಿ ಈ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾದ ಕೃತಿ. ರಾಜಶೇಖರ ವಿಳಾಸ ಟೀಕೆ, ರಾಜಶೇಖರ ವಿಳಾಸ ಅನ್ನೋದೊಂದು ಇದು ಪದ್ಯ, ಇದು ಚಂಪು ಕಾವ್ಯ, ಅದಕ್ಕೆ ಟೀಕೆ ಬರೆದ್ರು ಇವರು. ಶಬ್ದಮಂಜರಿ ಗಂಗಾಧರಯ್ಯನವರ ಇನ್ನೆರಡು ಮುಖ್ಯವಾದ ಕೃತಿಗಳು. ಬಾಲಕರ ಕನ್ನಡ ವಾಚನ ಪಾಠಗಳು ಕನ್ನಡದ ಕಲಿಕೆಯ ಕುರಿತು ಮಹತ್ವದ ಕೃತಿ. ಸಂಸ್ಕೃತದಲ್ಲಿಯೇ ಸಾಹಿತ್ಯ ರಚನೆ ಮಾಡುವುದು ಪಾಂಡಿತ್ಯದ ಪಾಂಡಿತ್ಯದ ಕುರುಹು ಎಂಬ ಭಾವನೆ ದಟ್ಟವಾಗಿದ್ದ ಕಾಲದಲ್ಲಿ ಕನ್ನಡದಲ್ಲಿ ಸಾಹಿತ್ಯ ರಚನೆ ಮಾಡುವುದು ಸುಲಭದ ಕಾರ್ಯ ಆಗಿರಲಿಲ್ಲ. ಹದಿನೇಳನೆಯ ಶತಮಾನದಲ್ಲಿ ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ಒಂದಿಷ್ಟು ಕೃತಿಗಳು ಬಂದರೂ ಪರಂಪರೆಯನ್ನು ಸೃಷ್ಟಿ ಮಾಡಲಿಲ್ಲ. ಭಾರತದಲ್ಲಿ ಹೊಸ ಸಾಹಿತ್ಯದ ಸೃಷ್ಟಿಯಾದರೂ ನಮ್ಮಲ್ಲಿ ಅಲಂಕಾರ, ಛಂದೋಗ್ರಂಥ, ಹಳಗನ್ನಡ ಕಾವ್ಯಗಳ ಸಂಗ್ರಹಗಳು ಮೊದಲಿಗೆ ಬಂದವು. ಹೊಸಗನ್ನಡ ಗದ್ಯ ಕೃತಿಗಳು ಬಹಳ ಕಾಲ ಬರಲಿಲ್ಲ. ಹೊಸಗನ್ನಡದ ಮೊದಲ ಗದ್ಯ ವಿಕಾಸವನ್ನು ಮುದ್ರಾಮಂಜೂಷವನ್ನು ರಚಿಸಿದ ಕೆಂಪು ನಾರಾಯಣನಲ್ಲಿ ಕಾಣುತ್ತೇವೆ. ಅದರ ನಂತರ ಹೊಸಗನ್ನಡ ಗದ್ಯಕ್ಕೆ ರೂಪವನ್ನು ಕೊಟ್ಟವರು ಗಂಗಾಧರ ಮಡಿವಾಳೇಶ್ವರರು. ಮುದ್ದಣ ಬರೆದಿದ್ದು ಹೊಸಗನ್ನಡ ಅಲ್ವಲ್ಲ, ಆದ್ದರಿಂದ ಈ ಕಾರಣದಿಂದ ಅವರು ಕನ್ನಡಿಗರಿಗೆ ಪ್ರಾತಸ್ಮರಣೀಯರು. ಅವರ ಪರಂಪರೆಯಲ್ಲಿ ಮುಂದೆ ಗಳಗನಾಥರು, ಕೆರೂರು ವಾಸುದೇವಾಚಾರ್ಯರು ಸಾಗಿದರು ಎನ್ನುವುದಕ್ಕೆ ಈಗ ಸಾಂಸ್ಕೃತಿಕ ಮಹತ್ವವಿದೆ. ಬಾಣಕವಿಯ ಕಾದಂಬರಿ ಮೂಲ ಸಂಸ್ಕೃತದಲ್ಲಿ ಅತ್ಯಂತ ಕ್ಲಿಷ್ಟ ಕೃತಿ. ನಾಗವರ್ಮನು ಇದನ್ನು ಕನ್ನಡಕ್ಕೆ ತಂದಿದ್ದಾನೆ. ಚಂಪುವಿನಲ್ಲಿ ಹತ್ತು ಆಶ್ವಾಸಗಳಲ್ಲಿ ಕೆಲವೊಮ್ಮೆ ಮೂಲದ ವಿವರಗಳನ್ನು ಬಿಟ್ಟು ಇನ್ನೂ ಕಡೆ ಇನ್ನು ಕೆಲವು ಕಡೆ ತನ್ನ ಕಾಲದ ಅಗತ್ಯಕ್ಕೆ ತಕ್ಕಂತೆ ಕಥೆಯನ್ನು ವಿಸ್ತರಿಸಿ ಕೃತಿಯನ್ನು ಅನುವಾದ ಎಂದರೆ ಹೀಗಿರಬೇಕು ಎನ್ನುವಂತೆ ನಾಗವರ್ಮ ಕನ್ನಡಕ್ಕೆ ತಂದಿದ್ದಾನೆ. ಗಂಗಾಧರ ಮಡಿವಾಳೇಶ್ವರ ತುರ್ಮುರಿಯವರು ನಾಗವರ್ಮನ ಕರ್ನಾಟಕ ಕಾದಂಬರಿಯನ್ನು ಗಮನಿಸಿದ್ದರು. ಕೆಲವರು ಹೇಳ್ತಾರೆ, ಓ ನೋಡೇ ಇಲ್ಲ ಅವನು ಅಂತ, ಯಾಕೆಂದರೆ ಅದರ ಅದರ ನೆರಳು ಕೂಡ ಬೀಳೋದಿಲ್ಲ ಇದರ ಮೇಲೆ, ಹಾಗೆ ಮಾಡ್ತಾನೆ. ಗಮನಿಸಿದ್ದರು, ಅದನ್ನು ಅನುಸರಿಸಿಲ್ಲ, ಆದ್ದರಿಂದ ಅವನ ಇದಕ್ಕೆ ಹೋಗಲ್ಲ, ಅದಕ್ಕೆ ನೇರವಾಗಿ ಬಾಣಭಟ್ಟಗೆ ಸಂಬಂಧಿಸಿದ್ದಿದ್ದು ಅಂತ. ಮೂಲ ಸಂಸ್ಕೃತದಿಂದಲೇ ಈ ಕೃತಿಯನ್ನು ಕನ್ನಡಕ್ಕೆ ತಂದಿದ್ದಾರೆ ಎನ್ನುವುದು ಸ್ಪಷ್ಟ ಆಧಾರಗಳಿವೆ. ಬಾಣಕವಿಯದು ದೀರ್ಘ ಸಮಾಸಗಳು, ನಾಲ್ಕು ಪುಟದವರೆಗೂ ಹರಡಿರುವ ವಾಕ್ಯಗಳು ಕನ್ನಡ ಭಾಷೆಯ ರಚನೆಗೆ ಹೊಂದದೇ ಇರು ಇರುವಂಥವು. ತುರುಮುರಿಯವರು ಈ ಸವಾಲನ್ನು ಎದುರಿಸಿ ಕನ್ನಡ ಭಾಷೆಗೆ ಹೊಂದಿಕೊಳ್ಳುವಂತೆ ವಾಕ್ಯಗಳನ್ನು ಸರಳಪಡಿಸಿಕೊಂಡು ಕಾದಂಬರಿಯ ಜಟಿಲ ಕಥನವನ್ನು ತಂದಿದ್ದಾರೆ. ಕಥೆಯ ಓಟವನ್ನೇ ನಿಲ್ಲಿಸಿ ಬಿಡುವಂತಹ ಸುದೀರ್ಘ ವರ್ಣನೆಗಳನ್ನು ಬಿಡುವ ಸಾಹಸವನ್ನು ಮಾಡಿದ್ದಾರೆ. ಇದನ್ನು ಕ್ಲಾಸ್ನಲ್ಲಿ ಹೇಳುವಾಗ ಏನು ಹೇಳ್ತಾ ಇದ್ದೆ ಅಂದರೆ, ನನಗೆ ಒಂದೊಂದು ಸಲ ಕ್ಲಾಸ್ನಲ್ಲಿರುವಾಗ ಪ್ರಿನ್ಸಿಪಾಲ್ ಕರೀತಾ ಇದ್ದಾರೆ ಅಂತ ಬಂದ್ಬಿಡೋದು. ಏನೋ ಒಂದು ಅಯ್ಯೋ ಕ್ಲಾಸ್ ಮಧ್ಯದಲ್ಲಿ ಕರಿಬಾರ್ದು ಅನ್ನೋ ಮ್ಯಾನಸ್ಸು ಪ್ರಿನ್ಸಿಪಾಲ್ಗಿರಲ್ಲ ಅಂದ್ಕೊಂಡು ಕ್ಲಾಸಿಂದ ಆಚೆ ಬಂದ್ಬಿಡುವೆ. ಸರಿ, ಅವರು ಅದು ಏನೋ ಹೇಳೋರು, ನಾಟಕ ಮಾಡಿಸು ಅಂತಲೋ ಇನ್ನೊಂದು ಮತ್ತೊಂದು ಆಯಿತು ಅಂತ ವಾಪಸ್ ಹೋದರೆ ನಾನು ಯಾವ ರೂಮಿಂದ ಆಚೆ ಬಂದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸಾಲ ಹದ್ ಹದಿನೇಳು ರೂಮ್ ಇದ್ದರೆ ನನಗೆ ಯಾವ ರೂಮಿಂದ ಆಚೆ ಬಂದೆ, ಬೋರ್ಡಿಲ್ಲ ಗಿರಡಿಲ್ಲ. ಒಂದು ಸಲ ಏನು ಮಾಡಿದ್ದೆ, ಏನಪ್ಪ ಮಾಡಲಿ ದೇವರೇ ಅಂದ್ಕೊಂಡು ಅಲ್ಲಿ ನಿಂತಿದ್ದ ಹುಡುಗಿರನ್ನ ಈಗ ನಾನು ಯಾವ ರೂಮಿಂದ ಆಚೆ ಬಂದಮ್ಮ ಅಂತ ಕೇಳಿದ್ದೆ. ಅಂಥ ಪರಿಸ್ಥಿತಿ. ಆಮೇಲೆ ನಾನು ಒಬ್ಬ ಹುಡುಗಿನ ಗುರ್ತಿಟ್ಕೊಳ್ಳೋಕೆ ಶುರು ಮಾಡಿಬಿಟ್ಟೆ. ಕೆಂಪಂಗಿ ಹಾಕ್ಕೊಂಡು ಬಾಗಿಲಲ್ಲಿ ಕೂತಿದ್ದಾಳಲ್ಲ ಆ ಹುಡುಗಿ ಕ್ಲಾಸು ಅಂತ ಅಂದ್ಕೊಂಡು ಕ್ಲಾಸ್ ಬಿಡೋದು ಆ ಥರ ಎಲ್ಲ ಮಾಡ್ಕೊಳ್ತಾಯಿದ್ದೆ. ಇವರಾಗಿ ಮಾಡಬೇಕಾಗಿ ಬಂತು. ಇಲ್ಲ ನಾಲ್ಕು ಪುಟ ಒಂದು ವಾಕ್ಯ ಹೋದರೆ ಕನ್ನಡದಲ್ಲಿ ಆ ಥರ ಪರಂಪರೆ ಇದೆಯಾ? ಇಲ್ಲ. ಆದ್ದರಿಂದ ಆ ವಾಕ್ಯಗಳನ್ನು ತುಂಡರಿಸಿ ಕನ್ನಡದ ಜಾಯಮಾನಕ್ಕೆ ಹೊಂದಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ. ಶುಕನಾಸನ ಉಪನ್ಯಾಸದ ವರ್ಣನೆಯಲ್ಲಿ, ಶುಕನಾಸ ಅಂದರೆ ತಾರಾಪೀಡ ಅಂತ ಒಬ್ಬ ರಾಜ ಇದ್ದ, ಅವನ ಮಗನೇ ಚಂದ್ರಾಪೀಡ ಇದರ ನಾಯಕ. ಶು ಅವನ ಮಂತ್ರಿ ಇದ್ದಾನಲ್ಲ, ತಾರಾಪೀಡನ ಮಂತ್ರಿ, ಅವನು ಶುಕನಾಸ, ಅವನ ಮಗ ವೈಶಂಪಾಯನ ಅಂತ ಆ ಕತೆ. ನಾಗವರ್ಮನ್ ಕಾದಂಬರಿ ಗೊತ್ತಿರೋರಿಗೆಲ್ಲ ಗೊತ್ತಿರುತ್ತೆ. ಶುಕನಾಸನ ಉಪನ್ಯಾಸದ ವರ್ಣನೆಯಲ್ಲಿ ಈ ಕೌಶಲವನ್ನು ನೋಡಬಹುದು. ಬಾಣನಲ್ಲಿ ಅಪರಿಮಿತವಾಗಿ ಬಂದಿರುವ ಶ್ಲೇಷೆಯನ್ನು, ಶ್ಲೇಷೆ ಅಂದರೆ ಒಂದು ಮಾತು ಹೇಳಿದ್ರೆ ಎರಡು ಅರ್ಥ ತಗೊಳ್ಳಿ, ಈ ಶ್ಲೇಷಾಲಂಕಾರ. ಒಂದು ಮಾತು ಹೇಳಿದ್ರೆ ಎರಡು ಅರ್ಥ ತಗೊಳ್ಳಿ ಅಂತ. ಅದೇ ಒಂದು ಅರ್ಥ ತಗೊಳ್ಳೋದೇ ಕಷ್ಟ ಸಂಸ್ಕೃತದಲ್ಲಿ, ಇನ್ನು ಎರಡು ಅರ್ಥ ತಗೊಳ್ಳೋದು ಅಂದರೆ ಅದರಿಂದ ಶ್ಲೇಷೆಯನ್ನು ಔಚಿತ್ಯಪೂರ್ಣವಾಗಿ ಕನ್ನಡಕ್ಕೆ ತಂದಿದ್ದಾರೆ. ಬಾಣನ ಕಾದಂಬರಿಯಲ್ಲಿ ಸಂಸ್ಕೃತ ಭಾಷೆಗೆ ಸಹಜವಾದ ಅಲಂಕಾರಗಳು, ಶೃಂಗಾರ, ಕರುಣ ರಸಗಳು ಚಮತ್ಕಾರ ಪದ್ಯಗಳು ಇವೆ. ಇವೆಲ್ಲವನ್ನೂ ತುರುಮುರಿಯವರು ಕನ್ನಡಕ್ಕೆ ಒಗ್ಗುವಂತೆ ಔಚಿತ್ಯಪೂರ್ಣವಾಗಿ ತಂದಿದ್ದಾರೆ. ಮೂಲ ಗ್ರಂಥದ ಕಾಲು ಭಾಗದಷ್ಟು ಗಾತ್ರದಲ್ಲಿ ಮೂಲದ ಎಲ್ಲ ಲಕ್ಷಣಗಳು ಉಳಿಯುವಂತೆ ತಂದಿರುವುದು ಬಹುದೊಡ್ಡ ಸಾಧನೆಯೇ ಹೌದು. ಯಾಕೆಂದರೆ ಅದು ತುಂಬ ದೊಡ್ಡದು, ಅದು ಅದರ ಕಾಲು ಭಾಗ ತಂದಿದ್ದಾರಷ್ಟೇ ಇವರು, ಆದರೆ ತರಬೇಕಾದ್ದೆಲ್ಲ ತಂದಿದ್ದಾರೆ ಅಂಥೇಳಿ. ನಾಗವರ್ಮನೂ ಅಷ್ಟೇ ಪೂರ್ತಿ ತಂದಿಲ್ಲ ಕನ್ನಡಕ್ಕೆ, ತರಕ್ಕಾಗೋದು ಇಲ್ಲ. ನನ್ನ ವಿನಂತಿಯನ್ನು ಮನ್ನಿಸಿ ಈ ಕೃತಿಯನ್ನು ಪ್ರಕಟಿಸಿದ ಅಂತ ಹೇಳ್ತಾರೆ. ಶ್ರೀಧರಮೂರ್ತಿಯವರು ಹೋಗಿ ಕೇಳ್ಕೊಂಡ್ರಂತೆ, ಈ ಪುಸ್ತಕ ಪ್ರಕಟಿಸಿ, ನಾನು ಹೇಳಿದ್ನಲ್ಲ ಪಾಠ ಮಾಡಿದ್ದೀನಿ ಅಂತ, ತುಂಬ ಚೆನ್ನಾಗಿರುತ್ತೆ. ಕನ್ನಡಕ್ಕೆ ಅನುವಾದ ಆದಮೇಲೆ ಚೆನ್ನಾಗೇ ಇರುತ್ತಲ್ಲ. ನಾಗವರ್ಮನ್ ಕರ್ನಾಟಕ ಕಾದಂಬರಿ ಪಾಠ ಮಾಡುವಾಗ ಇನ್ನೂ ಚೆನ್ನಾಗಿರುತ್ತೆ. ಅದರಲ್ಲಂತೂ ನಾನು ಪಾಠ ಮಾಡಿರೋದೇ ನಾಗವರ್ಮನ್ ಪುಸ್ತಕ, ಆದ್ದರಿಂದ ಅದ್ರ ಬಗ್ಗೆಯೇ ನನಗೆ ಹೆಚ್ಚು ಒಲವು, ಅದರಿಂದ ಅದನ್ನು ನಾನು ಹೇಳ್ತೀನಿ. ಅದಕ್ಕಾಗಿ ಇದರಲ್ಲಿ ಮತ್ತೆ ನಾವು ಏನು ನೋಡಬೇಕಾಗತ್ತೆ ಅಂತಂದರೆ, ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರ ಬಗ್ಗೆ ಇನ್ನೆಲ್ಲಾರು ವಿವರಗಳು ಸಿಗ್ತವ ಅಂತ ನೋಡಿದ್ರೆ, ಅಥವಾ ಅವ್ರ ಫೋಟೋನಾರು ಸಿಕ್ಕಿದ್ರೆ ನಾವು ನೋಡಬಹುದು. ಇಲ್ಲ ಅಂತಂದರೆ ಬರೀ ಇಷ್ಟು ಶ್ರೀಧರಮೂರ್ತಿಯವರ ಲೇಖನವನ್ನು ಅವಲಂಬಿಸಿ ಗಂಗಾಧರ ಮಡಿವಾಳೇಶ್ವರ ಗಂಗಾಧರ ಮಡಿವಾಳೇಶ್ವರ ತುರುಮುರಿ ಗಂಗಾಧರ ಮಡಿವಾಳೇಶ್ವರ ತುರುಮುರಿ ಗಂಗಾಧರ ಮಡಿವಾಳೇಶ್ವರ ತುರುಮುರಿ ಸಿಕ್ಬಿಡ್ತು ಫೋಟೋ. ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರು ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿ ಜನಿಸಿದರು. ಅದನ್ನಾಗಲೇ ಓದಾಯಿತು. ಮರಾಠಿ ಭಾಷೆಯ ಪ್ರಾಬಲ್ಯವಿದ್ದರೂ ಸಹ ತಾಯಿ ನುಡಿಯ ಅಭಿಮಾನಿಯಾದ ಬಾಲಕ ಗಂಗಾಧರ. ಸುಮ್ ಮಾಡೋಕ್ಕಾಗತ್ತಾ ನೋಡ್ತೀನಿ, ಮಾಡೋಕ್ಕಾಗದೇ ಇದ್ದರೆ ನಾವೇ ಮಾಡ್ಕೊಳ್ಳೋದು, ಇಲ್ಲೇ ಮಾಡ್ಕೊಳ್ಳೋದು, ಕ್ಯಾಮ್ರಾ ಮುಂದೆಯೇ ಮಾಡ್ಕೊಳ್ಳೋದು. ಇದು ಇದು ನಾವು ನಾನು ಝೂಮ್ ಮಾಡೋ ರೀತಿ ಇದು ಬ್ಲರ್ ಆಗುತ್ತಾ? ಹಳೆ ಕಾಲದ ಪಂಡಿತರು ಗಂಗಾಧರ ಮಡಿವಾಳೇಶ್ವರ ತುರುಮುರಿ ಅವರು. ಇವ್ರ ಬಗ್ಗೆ ಇಲ್ಲಿ ವಿವರ ಇದೆ. ಮೈಸೂರು ವಿಶ್ವವಿದ್ಯಾನಿಲಯ ವಿಶ್ವಕೋಶ ಮತ್ತು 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 ಅದನ್ನೇ ಕೊಡ್ತಾರೆ. ಮತ್ತು ನಾವೇನು ಮಾಡಬಹುದು ಅಂದರೆ ವಿಕಿಪೀಡಿಯಾಗೆ ಹೋಗಿ ಅಲ್ಲಿ ಇವ್ರ ಬಗ್ಗೆ ಇದೆ. ಈಗ ತಾನೇ ಓದಿದ್ದೇ ಇರಬಹುದು ಅಂತ ಕಾಣುತ್ತೆ. ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿ ಜನಿಸಿದರು. ಇವರ ತಾಯಿ ಪಾರ್ವತಮ್ಮ, ತಂದೆ ಚನ್ನಬಸಪ್ಪ. ಆ ಕಾಲಾವಧಿಯಲ್ಲಿ ಮರಾಠಿ ಭಾಷೆಯ ಪ್ರಾಬಲ್ಯವಿದ್ದರೂ ಸಹ ತಾಯಿ ನುಡಿಯ ಅಭಿಮಾನಿಯಾದ ಬಾಲಕ ಗಂಗಾಧರನು ಕನ್ನಡವನ್ನೇ ಕಲಿಯಲು ಅಪೇಕ್ಷಿಸಿದ್ದರಿಂದ ಅವನ ಛಲದಿಂದ ಸಂತೋಷಗೊಂಡು ಗುರು ಮಡಿವಾಳೇಶ್ವರರು ಅವನಿಗೆ ಹಳಗನ್ನಡ ಹಾಗೂ ಸಂಸ್ಕೃತ ಕಾವ್ಯಗಳ ಅಭ್ಯಾಸ ಮಾಡಿಸಿದರು. ಗುರುಗಳ ನಿಧನದ ನಂತರ ತುರುಮುರಿಯವರು ತಮ್ಮ ಹೆಸರಿನ ಮುಂದೆ ಅವರ ಹೆಸರನ್ನೂ ಸಹ ಜೋಡಿಸಿಕೊಂಡು ಗಂಗಾಧರ ಮಡಿವಾಳೇಶ್ವರ ತುರುಮುರಿಯಾದರು. ಕನ್ನಡ ಭಾಷೆಯ ಪ್ರಚಾರವನ್ನೇ ಮುಖ್ಯ ಉದ್ದೇಶವನ್ನಾಗಿ ಇಟ್ಟುಕೊಂಡು ತುರುಮುರಿಯವರು ಬೈಲಹೊಂಗಲದಲ್ಲಿ ಗಾವಟಿ ಶಾಲೆಯನ್ನು ತೆರೆದರು. ಪುರಾಣ ಪ್ರವಚನಗಳನ್ನು, ಹಳಗನ್ನಡ ಕಾವ್ಯ ವಾಚನಗಳನ್ನು ಮಾಡುತ್ತಿದ್ದರು. ಕೆಲಕಾಲದ ನಂತರ ಹಾವೇರಿ ಜಿಲ್ಲೆಯಲ್ಲಿರುವ ಬಂಕಾಪುರಕ್ಕೆ ಆಗಮಿಸಿದ್ದ ತುರುಮುರಿಯವರು ಅಲ್ಲಿಯೂ ಕನ್ನಡ ಶಾಲೆಯನ್ನು ಪ್ರಾರಂಭಿಸಿದರು. ಆ ಬಳಿಕ ಬಾಗಲಕೋಟ ಜಿಲ್ಲೆಯಲ್ಲಿರುವ ಹುನಗುಂದದಲ್ಲಿರುವ ಸರ್ಕಾರಿ ಶಾಲೆಗೆ ಮುಖ್ಯೋಪಾಧ್ಯಾಯರಾಗಿ ನಿಯಮಿಸಲ್ಪಟ್ಟರು. ಈ ಸಮಯದಲ್ಲಿ ಡೆಪ್ಯೂಟಿ ಚನ್ನಬಸಪ್ಪನವರು, ಅವರು ಸರ್ವಜ್ಞನ ಬಗ್ಗೆ ಕೆಲಸ ಮಾಡಿದವರು, ಹುನಗುಂದ ಶಾಲೆಗೆ ಪರಿಶೀಲನೆಗಾಗಿ ಬಂದಾಗ ತುರುಮುರಿಯವರ ಬೋಧನಾ ಕ್ರಮ ಹಾಗೂ ಕನ್ನಡ ಪಾಂಡಿತ್ಯಗಳಿಂದ ಪ್ರಭಾವಿತರಾಗಿ ಅವರನ್ನು ಬೆಳಗಾವಿಯಲ್ಲಿರುವ ನಾರ್ಮಲ್ ಸ್ಕೂಲಿಗೆ ಸಹಾಯಕ ಅಧ್ಯಾಪಕರಾಗಿ ನಿಯಮಿಸುವಲ್ಲಿ ಕಾರಣೀಭೂತರಾದರು. ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ತುರುಮುರಿಯವರು ಕನ್ನಡ ಭಾಷೆಯ ಭಾಷಾಂತರಕಾರರಾಗಿ ನಿಯುಕ್ತರಾದರು. ವೆಂಕಟರಂಗೋ ಕಟ್ಟಿಯವರ ಜೊತೆಗೆ ಅನೇಕ ಭಾಷಾಂತರ ಕಾರ್ಯಗಳನ್ನು ಕೈಗೊಂಡರು. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಭಾಷಾಂತರ ಕಾರ್ಯಾಲಯವು ಧಾರವಾಡಕ್ಕೆ ಸ್ಥಳಾಂತರಗೊಂಡ ಬಳಿಕ ಅವರು ಇಲ್ಲಿ ಭಾಷಾಂತರಿಸಿದ ಬಾಣ ಕಾದಂಬರಿ ಅವರನ್ನು ಪ್ರಖ್ಯಾತಿಗೊಯ್ಯಿತು. ಇದಲ್ಲದೆ ಅವರು ಪಠ್ಯ ಹಾಗೂ ಪಠ್ಯೇತರ ಪುಸ್ತಕಗಳ ರಚನೆ ಮಾಡಿದರು. ಕವಿತೆಗಳನ್ನು ಕಲಿಸಲು ಶಿಕ್ಷಕರಿಗೆ ಸಹಾಯವಾಗಲು ಕವಿತಾ ಪದ್ಧತಿ ಎನ್ನುವ ಗ್ರಂಥವನ್ನು ರಚಿಸಿದರು. ಇದರಂತೆ ವ್ಯಾಕರಣ ಕಲಿಸಲು ಸಹಾಯವಾಗುವಂತೆ ಭಾಷಾದರ್ಪಣ ಕೃತಿಯನ್ನು ರಚಿಸಿದರು. ಇವರ ಅತ್ಯಂತ ಪರಿಶ್ರಮ ಹಾಗೂ ಪಾಂಡಿತ್ಯದ ಕೃತಿ ಎಂದರೆ ಶಬ್ದಮಂಜರಿ. ಇದು ಹದಿನಾ ಹದಿನೇಳು ಸಾವಿರ ಶಬ್ದಗಳನ್ನು ಒಳಗೊಂಡ ಕನ್ನಡ ಶಬ್ದಕೋಶ. ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಗೆ, ಷಡಕ್ಷರ ದೇವನ ರಾಜಶೇಖರ ವಿಲಾಸಕ್ಕೆ ಹಾಗೂ ಕೇಶಿರಾಜನ ಶಬ್ದಮಣಿ ದರ್ಪಣಕ್ಕೆ ತುರುಮುರಿಯವರು ವ್ಯಾಖ್ಯಾನ ಬರೆದಿದ್ದಾರೆ. ಈ ರೀತಿಯಾಗಿ ಕನ್ನಡ ಶಿಕ್ಷಣಕ್ಕೆ ಹಾಗೂ ಕನ್ನಡ ಸಾಹಿತ್ಯಕ್ಕೆ ಗಂಗಾಧರ ಮಡಿವಾಳೇಶ್ವರ ತುರುಮುರಿಯವರು ಅಪಾರ ಸೇವೆ ಸಲ್ಲಿಸಿದ್ದಾರೆ. ಇವರು ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಧಾರವಾಡದಲ್ಲಿ ಕೈಲಾಸವಾಸಿಗಳಾದರು. ಇಷ್ಟೇ ಕೊಡ್ತಾರೆ. ಅವರು ಬರೆದಿದ್ದನ್ನು ಮತ್ತೆ ಬೇರೆಯಾಗಿ ಕೊಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಹೆಚ್ಚು ಇಲ್ಲ ಅಂತ ಕಾಣುತ್ತಲ್ವ. ಕೆಲವಕ್ಕೆ ಟೀಕೆ ಮತ್ತು ಕಾದಂಬರಿ ಬಗ್ಗೆ ಮಾತ್ರ. ಹೀಗಾಗಿ ಬಾಣಭಟ್ಟನ ಸಂಸ್ಕೃತ ಕಾದಂಬರಿಯನ್ನೇ ಇವರು ಕನ್ನಡಕ್ಕೆ ತಂದರು ಅನ್ನೋದು ಇವರು ಬಹಳ ದೊಡ್ಡ ಹಿರಿಮೆ. ಅದಕ್ಕಾಗಿ ಇವರನ್ನು ನಾವು ನೆನಿಬೇಕು. ಆ್ಯಕ್ಚುಲಿ ಇದು ಸಿಲೆಬಸ್ಸಲ್ಲಿಲ್ಲ, ಆದರೂ ನನಗೆ ತುಂಬ ಮುಖ್ಯ ಅನ್ನಿಸ್ತು. ಇನ್ನೊಂದು ಹೆಸರಿದೆ ಸಿಲೆಬಸ್ಸಲ್ಲಿ, ಆ ಹೆಸರಿನ ಪಕ್ಕ ಹೆಸರು ಬರಬೇಕು ಅಂತ ನಾನು ಮಾಡಿದ್ದು. ಇದು ಕೂಡ ಬಹಳ ಮುಖ್ಯವೇ ನಾನು ಹೇಳ್ತಾ ಇರೋ ಒಂದು ಕಾರಣದಿಂದ. ನಮಸ್ಕಾರ.